ಸರ್, ಇದರ ಬೆಲೆ ಎಷ್ಟು ಇದು?
ಸರ್ ಅದಕ್ಕೆ fifteen thousand sir.
Fifteen thousand ಆಗತ್ತಾ? ಎಲ್ಲಿಂದ ತಗೊಬಂದು ಹೇಗೆ ಮಾಡೋದು ಇದು?
ಸರ್ ನಾವು ಇದು ಸ್ವೀಟ್ ವಾಟರ್ ಪರ್ಲ್ ಅಂತ ಹೇಳಿದ್ರೆ ಮಾಡುವಂಥದ್ದು ನಾವು, ಅಂದರೆ ಟ್ಯಾಂಕಲ್ಲಿ ಸಾಕಿ ಮಾಡುವಂಥದ್ದು ನಾವು.
ಹಾಂ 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 ಹಾಂ
ಇಲ್ಲ ಅಂತ ಹೇಳಿದ್ರೆ ಪಾಂಡ್ ಟೈಪ್ ಮಾಡ್ತೀವಿ, ದೊಡ್ಡ ಪಾಂಡಲ್ಲಿ ಇರ್ತದೆ, ಅದರಲ್ಲಿ ಮಾಡುವಂಥದ್ದು ಸ್ವೀಟ್ ವಾಟರ್ ಪರ್ಲ್ ಅಂತ ಹೇಳ್ತಾರೆ.
ಓಕೆ.
ಈಗ ಸಮ ಸರ್ ನಿಮಗೆ ಇದು ಸ್ವೀ ಅಂದರೆ ಸ್ವೀಟ್ ವಾಟರ್ ಪರ್ಲ್ ನಿಮಗೆ ಕರೆಕ್ಟಾಗಿ ಅದು ನಿಮಗೆ ರೆಡಿ ಆಗಲಿಕ್ಕೆ ಏಯ್ಟೀನ್ ಮಂತ್ ಬೇಕಾಗ್ತದೆ ಸರ್.
ಇದು ರೆಡಿ ಆಗಕ್ಕೆ ಎಷ್ಟು ಟೈಮ್ ತಗೊಳ್ಬೋದು? ಏಯ್ಟೀನ್ ಮಂತ್.
ಒಂದು ವರ್ಷ ಹತ್ತು ಎಂಟು ತಿಂಗಳು ಬೇಕಾಗ್ತದೆ ನಿಮಗೆ ಅದು ಪರ್ಲಾಗಿ ಕನ್ವರ್ಟ್ ಆಗಲಿಕ್ಕೆ.
ಹಾಂ ಹ್ಞೂ ಹ್ಞೂ
ನಿಮಗೆ ಅಂತ ಹೇಳಿದ್ರೆ ಇವಾಗ ಅದನ್ನ ನಾವು ತಗೊಂಡು ಬಂದು ಅದನ್ನ ನ್ಯೂಕ್ಲಿಯಸ್ ಇರ್ತದಲ್ಲ, ಈ ಥರ ರೆಡಿ ಮಾಡ್ತೀವಿ ನಾವು. ಅದನ್ನ ರೆಡಿ ಮಾಡಿರೋದನ್ನ ಹದಿನೆಂಟು ತಿಂಗಳಾದ್ಮೇಲೆ ನಿಮಗೆ ಈ ಥರ ಪರ್ಲಾಗಿ ಕನ್ವರ್ಟ್ ಆಗುತ್ತೆ.
ಹ್ಞೂ
ನಿಮಗೆ ಕನ್ವರ್ಟ್ ಆದ್ಮೇಲೆ ನಿಮಗೆ ಅದನ್ನ ನಾವು ಪೆಂಡೆಂಟ್ ಟೈಪ್ ಮಾಡ್ತೀವಿ.
ಹಾಂ ಹಾಂ
ಮತ್ತೆ ನಿಮಗೆ ಇಲ್ಲಿ ನೋಡ್ಬೋದು ಜುವೆಲ್ಸ್ನ ಯಾವ ರೀತಿ ನಾವು ಇದು ಕನ್ವರ್ಟ್ ಮಾಡ್ತೀವಿ ಅಂತ.
ಇದೆಲ್ಲ ಎಷ್ಟು ಕಾಸ್ಟ್ ಇದು?
ಸರ್ ಹದಿನೆಂಟು ಸಾವಿರ ಸರ್ ಇದೆಲ್ಲ. ಹಾಂ ಹದಿನೆಂಟು ಸಾವಿರ
ಹದಿನೆಂಟು ಸಾವಿರ. ಇದು ಎಷ್ಟು ಟೈಮ್ ಅಂದರೆ ಇದನ್ನ ಕಲರ್ ಏನಾದ್ರು ಶೇಡ್ ಆಗತ್ತಾ?
ಅಂದರೆ ಲೈಫ್ ಟೈಮ್ ಸರ್. ಇಲ್ಲ ಶೇಡ್ ಆಗೋದಿಲ್ಲ ಸರ್, Original sir.
ಏನೂ ಇಲ್ಲ, ಏನೂ ಇಲ್ಲ. Okay okay.
ಅಂತ ಹೇಳಿದ್ರೆ ಸಮುದ್ರದಲ್ಲಿ ಆದ್ರೆ ಅದೇ ಕನ್ವರ್ಟ್ ಆಗುವಂಥದ್ದು.
ಹಾಂ ಹಾಂ
ಇವಾಗ ಮರಳೆಲ್ಲ ಇರ್ತದಲ್ಲ, ಆ ಚಿಪ್ಪು ಒಳಗಡೆ ಹೋದಾಗ ಅದಕ್ಕೆ ಇರಿಟೇಷನ್ ಆಗುತ್ತೆ.
ಹಾಂ
ಆ ಇರಿಟೇಷನ್ ಆದಾಗ ಅದು ಹೊರಗಾಕ್ಲಿಕ್ಕೆ ಆಗುದಿಲ್ಲ, ಅವಾಗ ಜೆಲ್ ಟೈಪ್ ಕನ್ವರ್ಟ್ ಮಾಡ್ತಾ ಇರ್ತದೆ, ಅದು ಪರ್ಲಾಗಿ ಕನ್ವರ್ಟ್ ಆಗುವಂಥದ್ದು.
ಹೋ ಹೋ ಓಕೆ ಓಕೆ.
ಇದಾದ್ರೆ ನಾವು ನ್ಯೂಕ್ಲಿಯಸ್ ಇರ್ತದಲ್ಲ, ಅದನ್ನ ನಾವು ಅದರಲ್ಲಿ ಹಾಕುವಂಥದ್ದು, ಈ ತರ ಅದರಲ್ಲಿ ಹಾಕುವಂಥದ್ದು.
ಹಾಂ
ಆ ಕಡೆ ಮತ್ತೆ ಚಿಪ್ಪಿನ ಇಲ್ಲಿ ಚಿಪ್ಪಿದೆಯಲ್ಲ ಸರ್, ಚಿಪ್ಪಿಯಲ್ಲಿ ಆ ಕಡೆ ಈ ಕಡೆ ಹಾಕುವಂಥದ್ದು.
ಹಾಂ ಹಾಂ
ಮತ್ತೆ ಇದನ್ನ ನಮ್ಗೆ ಹಾರ್ಟ್ ಶೇಪ್ ಬೇಕಾದ್ರೆ ಹಾರ್ಟ್ ಶೇಪ್, ನಮ್ಗೆ ಯಾವ ರೀತಿ ಪೆಂಡೆಂಟ್ ಬೇಕು ಶೇಪ್ ಅದನ್ನ ರೆಡಿ ಮಾಡ್ಕೊಳ್ಳುವಂಥದ್ದು ನಾವು ಹಾಕಿ ನಾವು ಏಯ್ಟೀನ್ ಮಂತ್ ನಾವು.
ಯಾವ ಶೇಪ್ ಬೇಕಾದ್ರೆ ನೀವು ಅದು ರೆಡಿ ಮಾಡ್ಕೊಳ್ಳಿ. ನಿಮ್ಮದು ಶಾಪ್ ಎಲ್ಲಾರು ಇದೆಯಾ ಅಥವಾ ಈ ಥರ?
ಹಾ ಸಾಸ್ತಾನಲ್ಲಿದೆ ಸರ್, ಸಾಸ್ತಾನಲ್ಲಿದೆ, ಸಾಸ್ತಾನ ಕೋಡಿ.
ಹಾಂ, ಸಾಸ್ತಾನ ಕೋಡಿಯಲ್ಲಿದೆ. ಹಾಂ
ಹಾ ಸಾಸ್ತಾನ ಕೋಡಿಯಲ್ಲಿ ನಮ್ಮ ಉಡುಪಿ ಕಿನಾರ ಅಂತ ಆಫೀಸ್ ಉಂಟು, fish farmer fish farmer producer company ಅಂತ ಉಂಟು, ಅಲ್ಲಿ ನಾವು ರೆಡಿ ಇದು.
ಹಾಂ ಹಾಂ ಈಗ ಈ ಸರ ಎಲ್ಲ ಎಲ್ಲಿಗಾರು ಡೆಲಿವರಿ ಬೇಕಂದ್ರೆ ನೀವು ಮಾಡ್ತೀರಾ?
ಹಾ ಕೊರಿಯರ್ ಮಾಡ್ತೀವಿ ಸರ್ ನಾವು.
ಓಕೆ, ನಿಮ್ಮದು ಫೋನ್ ನಂಬರು?
ನಾವು ವಿಸಿಟಿಂಗ್ ಕಾರ್ಡ್ ಕೂಡ ಇದೆ.
ಹಾಂ ಹಾಂ
ಫೋನ್ ನಂಬರ್ ಹೇಳಬೇಕಾ? Nine six eight six five zero five zero three one, Sudin ಅಂತ.
okay, ನಿಮ್ಮ ಹೆಸರು? ಹಾಂ,
ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಎಲ್ಲಿ ಬೇಕಾದರೂ ಕೊರಿಯರ್ ಮಾಡುವಂಥ ವ್ಯವಸ್ಥೆ ಕೂಡ ನಾವು ಮಾಡಿರ್ತೀವಿ ಸರ್.
ಇದು ಇದೆಲ್ಲ ಡಿಸೈನು ನಿಮ್ಮ ಇದರಲ್ಲೇ ಮಾಡಿರೋದು?
ಹಾಂ ಮಾಡಿರೋದು ಸರ್. ಮತ್ತೆ ನಾವು ಮಾಡಿರುವಂಥದ್ದೆಲ್ಲ ಅದರಲ್ಲಿದೆ ಸರ್. ಪ್ರೋಗ್ರಾಮ್ ಆಗಿರ್ಬೋದು ಅಥವಾ ಕಾರ್ಯಕ್ರಮ ಅಲ್ಲಿ ನೋಡ್ಬೋದು.
ಹಾಂ.
ಫಾರ್ಮಿಂಗ್ ಮಾಡಿರೋದೆಲ್ಲ ಇದೆ, ಪಾಂಡ್ ಟೈಪಲ್ಲಿ ಮಾಡಿ.